ಜೈ ಭೀಮ್, ಜೈ ಭೀಮ್.
ಇವತ್ತು ಏನು ನಾವು ಚನ್ನನಹಳ್ಳಿ ಗ್ರಾಮ ಪಂಚಾಯತಿ ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿದ್ವಿ ಅಂದ್ರೆ, ಇವತ್ತು ಚನ್ನನಹಳ್ಳಿ ಗ್ರಾಮ ಪಂಚಾಯತಿ ಒಳಗಡೆ ಅಧಿಕಾರಿಗಳ ಕರ್ತವ್ಯ ಆರೋಪ ಆಗಿರ್ಬೋದು, ಭ್ರಷ್ಟಾಚಾರ ಎದ್ದು ಕಾಣ್ತಿದೆ. ಎಷ್ಟರ ಮಟ್ಟಿಗೆ ಅಂದ್ರೆ, ಇವತ್ತು ಒಬ್ಬ ಸಾರ್ವಜನಿಕ, ಒಬ್ಬ ವ್ಯಕ್ತಿ ಆಗಿರ್ಬೋದು, ಒಬ್ಬ ಹೋರಾಟಗಾರನಾಗಿರ್ಬೋದು, ಬಂದು ಯಾರಾದ್ರೂ ದೂರು ಕೊಡ್ತಾರೆ ಅಂದ್ರೆ ನಮ್ಗೆ ಅವಶ್ಯಕತೆ ಇಲ್ಲ, ನಮ್ಗೆ ಯಾಕೆ ಬೇಕು, ನಾವೇನಿಲ್ಲ ಸುಮ್ಮನೆ ಬಂದಿದ್ದೀವ ಇಲ್ಲ ನಿದ್ದೆ ಮಾಡಕ್ ಬಂದಿದ್ದೀವಿ ಅನ್ನೋ ರೀತಿಯಾಗಿ ಉಡಾಫೆ ಉತ್ತರವನ್ನ ಕೊಡ್ತಾ ಇದ್ದಾರೆ ಈ ಸಂಬಂಧಪಟ್ಟ ಅಧಿಕಾರಿಗಳು. ಇವತ್ತು ಕುರುಬ್ರಳ್ಳಿ ಸರ್ವೆ ನಂಬರ್ 161ರಲ್ಲಿ ಭೂ ಪರಿವರ್ತನೆ ಆಗಿದೆ. ಅದರಲ್ಲಿ ಅದಕ್ಕೆ ಸಂಬಂಧಪಟ್ಟ ಯಾವುದೇ ಒಂದು ಸ್ಥಳೀಯ ಯೋಜನಾ ಪ್ರಾಧಿಕಾರದಿಂದ ಅನುಮೋದನೆಯನ್ನ ನಕ್ಷೆಯನ್ನ ಪಡೆಯದೇನೆ 11B ಖಾತೆಯನ್ನ ಈ ಸ್ವತ್ತನ್ನ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಎರಡು ಸೈಟಲ್ಲಿ ಬೃಹತ್ ಮಟ್ಟದ ಸುಮಾರು 5ರಿಂದ 6 ಅಂತಸ್ತಿನ ಕಟ್ಟಡವನ್ನು ಬೃಹತ್ ಮಟ್ಟದ ಒಂದು ಕಾಲೇಜನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಕಠಿಣವಾಗಿ ಒಂದು ಕ್ರಮ ತಗೊಳ್ಳಿ, ಕೆಲಸವನ್ನ ಸ್ಥಗಿತಗೊಳಿಸಿ, ಅವ್ರಿಗೂ ನೋಟಿಸ್ ಕೊಡಿ ಅಂತ ದೂರನ್ನ ಕೊಟ್ಟರು. PDO ಅವರು ಉತ್ತರ ಕೊಡ್ತಾರೆ, ಅವರು 11B ಖಾತೆಯನ್ನು ತಗೊಂಡಿದ್ದಾರೆ, ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನೋ ಒಂದು ಹಿಂಬರವನ್ನ, ಲೇಸುತನವನ್ನ, ಅಸಡ್ಡೆಯನ್ನ ತೋರಿಸ್ತಾ ಇದ್ದಾರೆ. ಅಂದ್ರೆ ಎಷ್ಟರ ಮಟ್ಟಿಗೆ ನಾವು ಅರ್ಥ ಮಾಡ್ಕೊಳ್ಬೇಕು. ಸಂಬಂಧಪಟ್ಟ ನಾವೇನ್ ಮಾಡ್ತೀವಿ, ಸ್ಥಳೀಯ ಯೋಜನಾ ಪ್ರಾಧಿಕಾರವನ್ನ ಪ್ರಶ್ನೆ ಮಾಡ್ತೀವಿ. ಅವ್ರೇನ್ ಹೇಳ್ತಾರೆ, ನಮ್ಮಲ್ಲಿ ಯಾವುದೇ ರೀತಿಯ ನಕ್ಷೆಯನ್ನ ಅನುಮೋದನೆ ನಮ್ಮಲ್ಲಿ ಯಾವುದು ನಾವು ಕೊಟ್ಟಿಲ್ಲ, ಇದು ಅಕ್ರಮ ಕಟ್ಟಡ, ಅನಧಿಕೃತ ಕಟ್ಟಡ, ಇದ್ರ ಬಗ್ಗೆ ಕಠಿಣವಾಗಿ ಕ್ರಮ ತಗೊಳ್ಳಿ ಅಂದ್ಬಿಟ್ಟು PDOಗೆ ಡೈರೆಕ್ಷನ್ ಕೊಡ್ತಾರೆ. ಆ ಕಾಪಿಯನ್ನು ಕೂಡ ನಾವೇ ಕೂಡ ಅದ್ರಿಗೆ ಪರೀಕ್ಷೆ ಮಾಡೋದಕ್ಕೆ ಹೇಳ್ತೀನಿ, ನಾವೇ ಕೂಡ ಖುದ್ದ ಕೊಡ್ತೀವಿ, ಈಗಲಾದ್ರೂ ನೀವು ಪ್ರಶ್ನೆ ಮಾಡಿ ನೋಟಿಸನ್ನ ಕೊಡಿ ಅಂತ ನಾವು ಹೇಳ್ತೀವಿ. ಆದ್ರೂ ಕೂಡ PDO ಅವರು ಯಾವುದೇ ರೀತಿ ಕೆಲಸವನ್ನ ಸ್ಥಗಿತಗೊಳಿಸಲ್ಲ, ಯಾವುದೇ ರೀತಿ ಕಾರ್ಯಕ್ರಮಗಳಾಗಿರ್ಬೋದು, ಸಂಬಂಧಪಟ್ಟ ಕಾಮಗಾರಿಯನ್ನ ಯಾವುದನ್ನು ಕೂಡ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಉತ್ತರವನ್ನ ಕೊಡ್ತಾರೆ, ಇದು ರೆವಿನ್ಯೂ ಸಂಬಂಧಪಟ್ಟದೆ ನಮಗಿಲ್ಲ ಅಂತ ಹೇಳ್ತಾರೆ. ಇನ್ನೂ ತನಿಖೆ ಹಂತಗಳನ್ನ ತಗೊಂಡು ನಾವೇನ್ ಮಾಡ್ತೀವಿ, ಮಾನ್ಯ EO ಆಗಿರ್ಬೋದು, CEOಗೆ, ಜಿಲ್ಲಾ ಪಂಚಾಯತ್ ದೂರನ್ನ ಕೊಡ್ತೀವಿ. EO ಅವ್ರು ಏನ್ ಹೇಳ್ತಾರೆ, ಈ PDOನ ಕರೆಸಿ ಯಾಕ್ರಿ ನೀವು ಅದನ್ನ ಅವ್ರ ದೂರನ್ನ ಸ್ಪಂದಿಸ್ತಾ ಇಲ್ಲ, ಅದು ತಪ್ಪಿದೆ ಸರಿ, ಅವ್ರಿಗೆ ಹಿಂಬರವನ್ನ ಕೊಡ್ಬೇಕಲ್ಲ ಅಂದಾಗ, ಮೇಡಮ್ ಅದು ಯಾರೋ ಫೋರ್ಜರಿ ಮಾಡಿಬಿಟ್ಟಿದ್ದಾರೆ ಸೀಲ್ನ, ನಾನ್ ಮಾಡ್ಕೊಟ್ಟಿಲ್ಲ ಅಂತ ಒಂದು ಉಡಾಫೆ ಉತ್ತರವನ್ನ ಕೊಡ್ತಾರೆ. ಅಲ್ರಿ, 11B ಖಾತೆ ಆಗಿದೆ ನಿಮ್ಗೆ, ಇದು ಸಂಬಂಧಪಟ್ಟಂಗೆ 11B ಖಾತೆ ಆದ್ಮೇಲೆ ನಮ್ಮ ಹದ್ಬಸ್ ಬರ್ತದೆ, ನೀವು ಅದಕ್ಕೆ ಏನು ಆಕ್ಷನ್ ತಗೊಳ್ಬೇಕಾದ್ರೆ ಅಂದಾಗ, ಹ್ಞೂ ತಗೊಳ್ತೀನಿ, ಹೋಗಿದ್ದೆ ಯಾರು ಇರ್ಲಿಲ್ಲ ಅಂತ ಉಡಾಫೆ ಉತ್ತರನ ಕೊಡ್ತಾರೆ. ಸುಮಾರು ಕಟ್ಟಡ ಪ್ರಾರಂಭದಿಂದಲೂ ದೂರ ಬಂದ್ರೂ ಕೂಡ ಕಟ್ಟಡ ಮುಗಿಯೋವರೆಗೂ ಕೂಡ ಅಧಿಕಾರಿಗಳು ಯಾವುದೇ ರೀತಿಯಾಗಿ ಒಂದೇ ಒಂದು ರೀತಿಯ ನೋಟಿಸ್ ಆಗಿರ್ಬೋದು, ಒಂದು ಕಾನೂನು ರೀತಿಯ ಕ್ರಮಗಳನ್ನು ಕೈಗೊಂಡಿಲ್ಲ. ಇದನ್ನ ವಿಚಾರವಾಗಿ ಪ್ರಶ್ನೆಯನ್ನ ಮಾಡ್ತೀವಿ, ಯಾಕೆ ಮಾಡ್ತಾ ಇಲ್ಲ ಅಂತ ಅಂದಾಗ, ಏನು ಮಾಲೀಕರ ಜೊತೆ ನೀವೇನೋ ಶಾಮೀಲಾಗಿದ್ದೀರಾ?
ಏನಾದರೂ ವಿಚಾರ ಕೇಳಿದ್ರೆ ರೆವಿನ್ಯೂ ಬರ್ತದೆ, ತಹಸೀಲ್ದಾರ್ ಬರ್ತದೆ, ನೀವೇ ರೆವೆನ್ಯೂ ಈ ಸ್ವತ್ತನ್ನ ಮಾಡಿಕೊಟ್ರೆ ನೀವು ನಕ್ಷೆ ಅನುಮೋದನೆ ಏನಾದ್ರು ಪಡೆಯಿದ್ರೆ. ಇದಕ್ಕೆ ಸಂಬಂಧಪಟ್ಟಾಗೆ ಇವತ್ತು ಏನು ಚನ್ನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಆಗಿರ್ಬೋದು, ಸರ್ವೆ ನಂಬರ್ 12 ಹಾಗೂ 13ರಲ್ಲಿ ಒಣಗಟ್ಟಿಗೆಗೆ ಸಂಬಂಧಪಟ್ಟಂಗೆ ಗೋಮಾಳ ಜಾಗ ಸಾಕಷ್ಟು ಇದ್ದು ಅಲ್ಲಿ ಇವತ್ತು ಹಣಬಲದಿಂದ ಅಧಿಕಾರಿಗಳ ವರ್ಗದವರು ಏನು ಮಾಡಿದ್ದಾರೆ, ಇವತ್ತು ಸಂಬಂಧಪಟ್ಟ ರಾಜಕೀಯ ವ್ಯಕ್ತಿಗಳು, ಮುಖಂಡರುಗಳು ಕೆಲವು ಜನ ಏನು ಮಾಡಿದ್ರೆ ಬಡವರಿಗೆ ಸಿಗಬೇಕಾದಂತಹ ಸಾಕಷ್ಟು ಸೈಟ್ಗಳನ್ನು ಹಣಕ್ಕಾಗಿ ಲಾಭಕ್ಕಾಗಿ ಮಾರಾಟ ಮಾಡಿಕೊಂಡು ಅದಕ್ಕೆ ಸಂಬಂಧಪಟ್ಟ ತನ್ನದೇ ಒಂದು ಕುಟುಂಬದಲ್ಲಿ 3-4 ಸೈಟ್ಗಳನ್ನು ಮಾಡಿಕೊಂಡು ಸಂಪೂರ್ಣವಾಗಿ ಇವತ್ತು ಬಡವರಿಗೆ, ನಿರಾಶ್ರಿತರಿಗೆ ಯಾವುದೇ ರೀತಿ ಸೈಟು ಇವರಿಗೆ ಸಿಗ್ತಾ ಇಲ್ಲ. ಇದ್ರ ಬಗ್ಗೆ ತನಿಖೆ ಆಗಬೇಕು. ಯಾವೆಲ್ಲ ಅಕ್ರಮಗಳು ಖಾತೆ ಆಗಿದ್ದಾವೆ, ಯಾರಿಗೆಲ್ಲ ಅಕ್ರಮ ಹಕ್ಕುಪತ್ರಗಳನ್ನ ಕೊಟ್ಟಿದ್ದಾರೆ, ಯಾರೆಲ್ಲ ಒತ್ತುವರಿಯನ್ನ ಮಾಡಿದರೆ ಸಂಪೂರ್ಣವಾಗಿ ತನಿಖೆ ಆಗಬೇಕು. ಇನ್ನ ಹಲವು ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾವು ಒಂದು ದೂರನ್ನ ಕೊಡ್ತೀವಿ. ನಮ್ಮ ತಂಡ ಒಂದು ಅಕ್ರಮವಾಗಿ ಒಂದು ಪ್ಲಾಸ್ಟಿಕ್ ಅನ್ನ ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಉತ್ಪಾದನೆ ಮಾಡ್ತಾ ಇದ್ದಾರೆ, ಈ ಉದ್ಯಮವನ್ನ ತಡೆ ಹಿಡೀರಿ, ಸಂಬಂಧಪಟ್ಟಂಗೆ ಪರಿಸರವನ್ನು ಹಾಳು ಮಾಡ್ತಿರೋ ಈ ಪ್ಲಾಸ್ಟಿಕ್ಗೆ ವಶಪಡಿಸ್ಕೊಂಡು ಕಾನೂನು ರೀತಿ ಕ್ರಮ ಜರುಗಿಸಿ ಅಂದ್ರೆ ಹೋಗ್ತಾರಂತೆ, ಒಂದು ವಿಸಿಟ್ ಮಾಡ್ತಾರೆ, ನಮ್ಗೇನು ಗೊತ್ತಿಲ್ಲ, ನಮ್ಮನ್ನ ಪರ್ಮಿಷನ್ ಅಂತ ಬರ್ತಾರಂತೆ. ಅಲ್ಲ ರೀ ಸ್ವಾಮಿಗಳೇ, ನಿಮಗೆ ನಿಮ್ಮ ವ್ಯಾಪ್ತಿಗೆ ಒಳಪಡುವಂತ ವಿಚಾರಗಳನ್ನ ನೀವು ಪರೀಕ್ಷೆ ಮಾಡ್ಬೇಕು, ನೀವು ತನಿಖೆ ಮಾಡ್ಬೇಕು. ಅದನ್ನ ಬಿಟ್ಬಿಟ್ಟು ನೀವು ಈ ತರ ಉಡಾಫೆ ಉತ್ತರಗಳನ್ನ ಕೊಡ್ತಾ ಇದ್ದೀರಿ ಅಂದ್ರೆ ನೀವು ಎಷ್ಟರ ಮಟ್ಟಿಗೆ ನೀವು ಅಧಿಕಾರಿಗಳಾಗಿದ್ರೆ ನೀವು ಅರ್ಥ ಮಾಡ್ಕೋಬೇಕು. ಆ ವಿಚಾರ ಸಂಬಂಧಪಟ್ಟಂಗೆ ಮಾನ್ಯ ಪೊಲ್ಯೂಷನ್ ಬೋರ್ಡ್ಗೆ ನಾವು ದೂರನ್ನ ಕೊಡ್ತೀವಿ. ದೂರನ್ನ ಕೊಟ್ಟು ಅವ್ರು ಬರ್ತಾರೆ ಕೂಡಲೇ ಇಮಿಡಿಯೇಟ್ ಅದನ್ನೆಲ್ಲ ಸೀಸ್ ಮಾಡ್ತಾರೆ, ಕಾನೂನು ರೀತಿ ಕ್ರಮವನ್ನು ಜರುಗಿಸಿ ನಿಮಗೆ ಮತ್ತೆ ನೀವು ಯಾಕೆ ಇವೆಲ್ಲ ಮಾಡ್ತಾ ಇಲ್ಲ? ಇದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ಏನು ಪುಟ್ಟನಹಳ್ಳಿ ಗ್ರಾಮ ಸರ್ವೆ ನಂಬರ್ 158 ಪುಟ್ಟನಹಳ್ಳಿ ಆಗಿರ್ಬೋದು, ಅಲ್ಲಿ ಗೋಮಾಳದಲ್ಲಿ ಮನೆಯನ್ನ ಕಟ್ತಾ ಇದ್ದಾರೆ, ಹಾಲು ಮರದ ಬೇರುಗಳನ್ನ ಕಡಿದ್ಬಿಟ್ಟು ಮನೆಯನ್ನ ನಿರ್ಮಾಣ ಮಾಡಿದ್ರೆ ಅದಕ್ಕೆ 94 CC ಒಂದು ಆಲ್ರೆಡಿ ಕೊಟ್ಟಿದ್ರು ಕೂಡ ಇನ್ನೂ ಒಂದು ಮನೆಯನ್ನ ನಿರ್ಮಾಣ ಮಾಡಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ದೂರನ್ನ ಕೊಡ್ತೀವಿ, ಇದರ ಬಗ್ಗೆ ಆಕ್ಷನ್ ತಗೊಳ್ಳಿದ್ರೆ ನಮಗೆ ಬರಲ್ಲ, ನಮಗೆ ಬರಲ್ಲ, ಮತ್ತೆ ಯಾರಿಗೇನ ಪ್ರಶ್ನೆ ಮಾಡಬೇಕು? ಈ ವಿಚಾರ ಸಂಬಂಧಪಟ್ಟ ತಹಸೀಲ್ದಾರ್ಗೆ ಮನವಿ ಕೊಡ್ತೀವಿ, ಇವಾಗೆ ಮನವಿ ಕೊಡ್ತೀವಿ, ಸಿಒಗೂ ಮನವಿ ಕೊಡ್ತೀವಿ, ಡೆಪ್ಟಿ ತಹಸೀಲ್ದಾರ್ಗೂ ಮನವಿ ಕೊಡ್ತೀವಿ, ನಿಮಗೂ ಕೊಡ್ತೀವಿ. ನಿಮ್ಗೆ ಯಾರಿಗೂ ಕೂಡ ಈ ರೀತಿಯಾಗಿ ಈ ಅಕ್ರಮಗಳಿಗೆ, ಭ್ರಷ್ಟಾಚಾರಗಳಿಗೆ ಕಡಿವಾಣ ಹಾಕೋದಕ್ಕೆ ಮತ್ತೆ ನಾವು ಇನ್ಯಾರನ್ನ ಪ್ರಶ್ನೆ ಮಾಡಬೇಕು? ಹಾಗಾಗಿ ಈ ವಿಚಾರವನ್ನ ಇವತ್ತು ಕೂಡಲೇ ಮಾಧ್ಯಮ ಮುಖಾಂತರ ನಾವು ಏನ್ ಹೇಳ್ತಾ ಇದೀವಿ ಅಂದ್ರೆ, ಕೂಡಲೇ ಇದಕ್ಕೆಲ್ಲ ಕಡಿವಾಣ ಹಾಕಿ, ಈಗಲಾದ್ರೂ ನೀವು ಕಡಿವಾಣ ಹಾಕ್ಬೇಕು. ಇಲ್ದಿದ್ದ ಮುಂದಿನ ದಿನಗಳಲ್ಲಿ ಕೆಲವೇ ಕೆಲವು ದಿನಗಳಲ್ಲಿ ನೀವು ಈ ರೀತಿ ಇವೆಲ್ಲವೂ ಕೂಡ ಯಾವ ಅಕ್ರಮವಾಗಿ ಈ ಸ್ವತ್ತುಗಳಾಗಿದ್ದಾವೆ, ಅಕ್ರಮವಾಗಿ ಯಾವ ಲೇಔಟ್ಗಳಲ್ಲಿ ಈ ಸ್ವತ್ತುಗಳನ್ನ ಮಾಡಿಕೊಟ್ಟಿದ್ದಾರೆ, ಮತ್ತೆ ಯಾರೆಲ್ಲ ಸುಳ್ಳು ದಾಖಲೆಗಳನ್ನ ಕೊಟ್ಟು ಈ ಹಕ್ಕುಪತ್ರಗಳನ್ನ ಪಡ್ಕೊಂಡಿದ್ದಾರೆ, ಸೈಟ್ಗಳನ್ನ ಮಾರಾಟ ಮಾಡ್ತಾ ಇದ್ದಾರೆ, ಯಾರು ಮಧ್ಯವರ್ತಿಗಳು, ದಲ್ಲಾಳಿಗಳು, ಯಾರು ಈ ಸೈಟ್ಗಳು ಹಣ ವಿನಿಮಯ ಮಾಡುವಂತ ವ್ಯಕ್ತಿಗಳು ಯಾರೆಲ್ಲ ಇದ್ದಾರೆ, ಕೂಡಲೇ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸಬೇಕು. ನಿಮಗೆ ಬರ್ದಿದ್ದ ಪಕ್ಷದಲ್ಲಿ ಸಂಬಂಧಪಟ್ಟ ಅಧಿಕಾರಿ ವರ್ಗದವರಿಗೆ ಅರ್ಜಿಯನ್ನು ರವಾನೆ ಮಾಡಬೇಕಾಗೋ ಇದನ್ನು ಮಾಡಿದ ಪಕ್ಷದಲ್ಲಿ ನಿಮ್ಮ ಮೇಲೆ ಕೂಡಲೇ ಬೃಹತ್ ಮಟ್ಟದ ಹೋರಾಟವನ್ನು ಮಾಡ್ತೀವಿ. ಈ ವಿಚಾರವನ್ನು ಮಾಡಿಕೊಂಡು ಕೂಡಲೇ ಈ PDO ಅವರನ್ನ ಸೇವೆಯಿಂದ ವಜಾಗೊಳಿಸಬೇಕು. ಯಾರು ಅಧಿಕಾರಿಗಳನ್ನು ಶಾಮೀಲಾಗಿದ್ರೆ ಅವರನ್ನ ಕೂಡಲೇ ಕರ್ತವ್ಯ ಆರೋಪದ ಅಡಿಯಲ್ಲಿ ಅವರನ್ನ ವಜಾಗೊಳಿಸಬೇಕು. ಇಲ್ಲದ ಪಕ್ಷದಲ್ಲಿ ಕೆಲವೇ ಕೆಲವು ದಿನಗಳಲ್ಲಿ ನಾವು ಹೋರಾಟವನ್ನು, ಉಗ್ರವಾದ ಹೋರಾಟ ಇದೇ ಗ್ರಾಮ ಪಂಚಾಯತಿಯ ಮುಂದ್ಗಡೆ ಬೃಹತ್ ಮಟ್ಟದ ಹೋರಾಟವನ್ನು ನಾವು ಮಾಡೇ ಮಾಡ್ತೀವಿ.
ಈಗ ಏನ್ PDO ಇದ್ದಾರೆ ಅಧಿಕಾರಿ ಹೆಸರು ಸರ್?
ನಾರಾಯಣ ಸ್ವಾಮಿ.
ನಾರಾಯಣ ಸ್ವಾಮಿ ಅವರು ಕರ್ತವ್ಯ ಲೋಪದ ಆರೋಪ ಹೊರಿಸ್ತಾ ಇದ್ರು ನೀವು ಅವ್ರ ಮೇಲೆ.
ಹೌದು ಹೌದು.
ಅವ್ರು ನಮ್ಗೇನು ಗೊತ್ತಿಲ್ಲ, ನಮ್ಮ ಅರಿವಿಗೆ ಬಂದಿಲ್ಲ, ನಮ್ಮ ವ್ಯಾಪ್ತಿಗೆ ಬರಲ್ಲ ಅಂತ ಉತ್ತರ ಕೊಡ್ತಾ ಇದ್ರಲ್ಲ, ಅದಕ್ಕೆ ತಕ್ಕಂತೆ ಏನಾದ್ರು ಡಾಕ್ಯುಮೆಂಟ್ಸು
ಇದಕ್ಕೆ ಸಂಬಂಧಪಟ್ಟಂಗೆ ನೋಡಿ, ನಾವು ಬಹುಶಃ ನೀವು ಅರ್ಥ ಮಾಡ್ಕೊಳ್ಳಿ, ಇದಕ್ಕೆ ಸಂಬಂಧಪಟ್ಟಂಗೆ ಕುರುಬ್ರಳ್ಳಿಗೆ ಸಂಬಂಧಪಟ್ಟಂಗೆ ಮೊದಲನೇ ದೂರನ್ನ ಕೊಡ್ತೀವಿ ನಾವು.
ಕರೆಕ್ಟ್ ಆಗಿದೆ, ಕರೆಕ್ಟ್ ಆಗಿದೆ ಕಡೆ.
ಈ ದೂರನ್ನ ಕೊಟ್ಟಿದ್ದ ನಂತರ ಮತ್ತೊಂದು ದೂರನ್ನ ಕೊಡ್ತೀವಿ. ಅವರು ನಿಂಬಾರ ಕೊಡ್ತಾರೆ, 11B ಖಾತೆ ಆಗಿದೆ ಅಂದ್ರೆ 11B ಖಾತೆ ಈ ಸ್ವತ್ತು ಆಗಿದೆ ಅಂತ ಅಂದಾಕ್ಷಣ ನೀವು ಪಂಚಾಯತಿಯಲ್ಲಿ ಪರ್ಮಿಷನ್ ತಗೊಂಡಿದ್ದೀರಾ ಅನ್ನೋ ವಿಚಾರವನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ತದನಂತರ ನಾವೇನ್ ಮಾಡ್ತೀವಿ, 11B ಖಾತೆಗಳು ಆದ್ಮೇಲೆ ಮತ್ತೆ ನಾವೇನ್ ಮಾಡ್ತೀವಿ, ಅದಕ್ಕೆ ಸಂಬಂಧಪಟ್ಟ ತಹಸೀಲ್ದಾರ್ಗೂ ಕೊಡ್ತೀವಿ. ರೆವಿನ್ಯೂ ಬೆಲ್ಟ್ ಆಗಿದೆಯಲ್ಲ ಅಲ್ಲಿ ಪರೀಕ್ಷೆ ಮಾಡಿ ಅಲ್ಲಿ ತನಿಖೆ ಮಾಡ್ಲಿ ಅಂತ ತಹಸೀಲ್ದಾರ್ಗೆ ದೂರನ್ನ ಕೊಡ್ತೀವಿ. ತಹಸೀಲ್ದಾರ್ ಕಡೆಯಿಂದ ಒಂದು ಉತ್ತರ ಬರ್ತದೆ, 11B ಖಾತೆ ಆಗಿದೆ, ಭೂ ಪರಿವರ್ತನೆ ಅಂದ್ರೆ ನಿಮ್ಮ ವ್ಯಾಪ್ತಿಗೆ ಒಳಪಡ್ತದೆ ಅಂತ. ಅದು ಎಲ್ಲರಿಗೂ ಒಂದು ವಿಚಾರ ಗೊತ್ತಿರೋ ವಿಚಾರ. ಅದಾದ ನಂತರ ನಾವೇನ್ ಮಾಡ್ತೀವಿ, ತಿರ್ಗಾ ಮತ್ತೆ ದೂರವನ್ನ ಕೊಡ್ತೀವಿ, ಉಲ್ಲೇಖವನ್ನ ಹಾಕ್ತೀವಿ. ಟೌನ್ ಪ್ಲಾನಿಂಗ್ ಇಂದ ಸ್ಥಳೀಯ ಯೋಜನಾ ಪ್ರಾಧಿಕಾರದಿಂದ ನಿಮಗೆ ದೂರನ ಒಂದು ಅರ್ಜಿ ರವಾನೆ ಮಾಡಿದ್ದಾರೆ. ಏನಕ್ಕಂದ್ರೆ ಇದ್ರ ಮೇಲೆ ಕೂಡಲೇ ಕಾನೂನು ರೀತಿ ಕ್ರಮ ಕೈಗೊಳ್ಳಿ, ಕೂಡಲೇ ಇದನ್ನ ಸ್ಥಗಿತಗೊಳಿಸಿ ನಿಮ್ಮ ವ್ಯಾಪ್ತಿ ಒಳಪಡೋದ್ರಿಂದ ಅಂತ ಹೇಳ್ಬಿಟ್ಟು ಸಂಬಂಧಪಟ್ಟಂಗೆ ನಗರ ಯೋಜನಾ ಪ್ರಾಧಿಕಾರದವರು ಕೊಡ್ತಾರೆ. ನೋಡಿ, ಇವಾಗೂ ಕೂಡ ದೂರನ್ನ ಕೊಡ್ತೀವಿ, ಇವ ಅವ್ರನ್ನ ಕರೆಸಿ ಕೂಡ ಮಾತಾಡ್ತಾರೆ, ಇದನ್ನ ಆಕ್ಷನ್ ತಗೊಳ್ಳಿ, 11B ಖಾತೆ ಮಾಡಿಕೊಟ್ಟಿದ್ರೆ ನಿಮಗೆ ವ್ಯಾಪ್ತಿ ಒಳಪಡುತ್ತೆ, ಕೂಡಲೇ ಇದನ್ನ ಒಂದು ಕಾನೂನು ಕ್ರಮ ಕೈಗೊಳ್ಳಿ ಅಂತ ಹೇಳ್ತಾರೆ. ಅದಕ್ಕೂ ಕೂಡ ಯಾವುದೇ ರೀತಿ ಕ್ರಮ ಕೈಗೊಳ್ಳಲ್ಲ. ತದನಂತರ ಸಿಇಒಗೂ ದೂರನ್ನ ಕೊಡ್ತೀವಿ. ನೋಡಿ, ಯೋಜನಾ ಪ್ರಾಧಿಕಾರದಿಂದ ನಮ್ಮಲ್ಲಿ ಯಾವುದೇ ರೀತಿಯಾಗಿ ಬಡಾವಣೆಗೆ ನಕ್ಷೆ ಅನುಮೋದನೆ ಪಡೆದಿಲ್ಲ ಅನ್ನೋ ಒಂದು ಲಿಖಿತವಾಗಿ ಒಂದು ಅರ್ಜಿಯನ್ನ ಕೊಡ್ತಾರೆ. ನೀವು ನಿಮಗೆ ವ್ಯಾಪ್ತಿಗೆ ಒಳಪಡೋದ್ರಿಂದ ನೀವು ಇದನ್ನ ಕೂಡಲೇ ಇದ್ರ ಬಗ್ಗೆ ಒಂದು ಕಾನೂನು ರೀತಿ ಕ್ರಮ ಕೈಗೊಳ್ಳಿ ಅಂತ ದೂರನ್ನ ಕೊಟ್ಟರು. ಅವ್ರಿಗೆ ಅರ್ಜಿ ರವಾನೆ ಮಾಡಿದ್ರು, ಎಲ್ಲದಕ್ಕೂ ಉತ್ತರ ಯಾವುದೇ ರೀತಿಯೇ ಕೈಗೊಳ್ಳಲ್ಲ. ಹಾಗಾಗಿ ಇವು ನಾವು ಏನೆಲ್ಲ ಮಾಡಿದ್ರು ಕೂಡ ಇಲ್ಲಿ PDO ಅವರ ಬೇಜವಾಬ್ದಾರಿ ತರ ಕರ್ತವ್ಯ 100ಕ್ಕೆ 100% ಎದ್ದು ಕಾಣಿಸ್ತಾ ಇದೆ.
ಈ ಕರ್ತವ್ಯ ಲೋಪದಿಂದ ಇವತ್ತು ಜನರಿಗೆ ತೊಂದರೆ ಆಗ್ತಾ ಇದೆ, ಬಡವರಿಗೆ ಸಿಗಬೇಕಾದಂಥ ಸವಲತ್ತುಗಳು ಸಿಗ್ತಾ ಇಲ್ಲ. ಎಲ್ಲನೂ ಕೂಡ ಇವರು ಏನ್ ಬೇಕು ಲಂಚ ಮತ್ತೊಂದು ಮಾಡ್ಕೊಂಡು ಇವರ ಸುವ್ಯವಸ್ಥೆನ ಮಾಡಿಕೊಂಡು ಜನರಿಗೆ ಸಿಗ್ಬೇಕಾದ ಸವಲತ್ತುಗಳನ್ನ ಹಾಳು ಮಾಡ್ತಾ ಇದ್ದಾರೆ. ಹಾಗಾದ್ರೆ ಇವ್ರ ಮೇಲೆ ಯಾವ ರೀತಿ ಕಠಿಣವಾದಂತಹ ಒಂದು ಕ್ರಮ ಆಗ್ಬೇಕು ಅಂತ ನೀವು ಆಗ್ರಹಿಸ್ತೀರಿ ನಿಮ್ಮ ಒಂದು ವಿಶ್ವನಾಯಕ?
ಈಗ ನಾವು ಕೆಲವು ದಿನಗಳ ಸಮಯವನ್ನು ಮೀಸಲಾಗಿ ಅವ್ರಿಗೆ ಹೇಳ್ತಾ ಇದೀವಿ, ಒಂದು 3 ದಿನಗಳ ಗಡುವನ್ನ ಕೊಡ್ತೀವಿ. ಕೂಡಲೇ ಎಲ್ಲ ನಾವು ಏನೋ ವಿಚಾರವನ್ನ, ದೂರುಗಳನ್ನ, ಅರ್ಜಿಗಳನ್ನ ನಿಮಗೆ ಕೊಟ್ಟಿದ್ದೀವಿ, ಕೂಡಲೇ ಇದಕ್ಕೆಲ್ಲಾನು ಕೂಡ ಹಿಂಬರವನ್ನು ಕಟ್ಟುನಿಟ್ಟಾಗಬೇಕು. ಯಾವೆಲ್ಲ ಲೋಪದೋಷಗಳಿವೆ ಅವೆಲ್ಲ ಸರಿಪಡಿಸ್ಕೊಂಡು ಕೂಡಲೇ ಇದಕ್ಕೆ ಹಿಂಬರ ಆಗಬೇಕು. ಇದಕ್ಕೆ ಎಲ್ಲಾನು ಕೂಡ ಕೆಲಸವನ್ನ ಸ್ಥಗಿತಗೊಳಿಸ್ಬೇಕು. ಇಲ್ದಿದ್ದ ಪಕ್ಷದಲ್ಲಿ ಬೃಹತ್ ಮಟ್ಟದ ಹೋರಾಟ ಇದೇ ಗ್ರಾಮ ಪಂಚಾಯತಿ ಮುಂದ್ಗಡೆ ಬೃಹತ್ ಮಟ್ಟದಲ್ಲಿ ನೂರಾರು ಸಾವಿರಾರು ಜನ ಸಂಖ್ಯೆ ಸೇರಿ ಹೋರಾಟವನ್ನು ಮಾಡೇ ಮಾಡ್ತೀವಿ.
ಏನೇ ಅನಧಿಕೃತ ಕಟ್ಟಡಗಳೇನು ಅಲ್ಲಿ ಏರ್ಪಟ್ಟಿದ್ದಾವೆ, ಈ ಅನಧಿಕೃತ ಕಟ್ಟಡಗಳು ಅವು ಕಾನೂನು ಬಾಹಿರ, ಇವುಗಳನ್ನು ತೆರವುಗೊಳಿಸಬೇಕು ಅನ್ನೋದ್ರ ಬಗ್ಗೆ ಏನಾದ್ರು ಅರ್ಜಿ ಕೊಟ್ಟಿದ್ದಾರೆ ಇವರಿಗೆ ನೀವು?
ಇದುವರೆಗೂ ಸಾಕಷ್ಟು ಅರ್ಜಿಗಳನ್ನ ಕೊಟ್ಟಿದ್ದೀವಿ. ಬಹುಶಃ ಇರುವಲ್ಲೆಲ್ಲಾ ದಾಖಲಾತಿಗಳನ್ನು ಕೂಡ ಪಂಚಾಯತಿಗೆ ಸಂಬಂಧಪಟ್ಟಂಗೆ ನಾವು ಅರ್ಜಿಗಳನ್ನ ಕೊಟ್ಟಿದ್ದೀವಿ, ದೂರುಗಳನ್ನ ಕೊಟ್ಟಿದ್ದೀವಿ. ಬೇರೆ ಸಂಬಂಧಪಟ್ಟ ತಮ್ಮ ಮೇಲಧಿಕಾರಿಗಳಿಗೂ ಕೂಡ ಇವ್ರಿಗೆ ಕ್ರಮ ಕೈಗೊಳ್ಳಿ ಅಂತ ಅರ್ಜಿಯನ್ನ ಕೊಟ್ಟಿದ್ದಾರೆ ಕೂಡ. ಆದ್ರೂ ಕೂಡ ಯಾವುದೇ ರೀತಿ ಪ್ರಯೋಜನವಿಲ್ಲ.
ಈ ಆಡಳಿತ ನಿಷ್ಕ್ರಿಯತೆಯಿಂದ, ಈ ಅಧಿಕಾರಿಗಳ ಒಂದು ಅಸಹಾಯಕತೆಯೋ ಅಥವಾ ಒಂದು ದುರ್ದೈವ, ಈ ತರ ಒಂದು ಬೇಜವಾಬ್ದಾರಿತನದಿಂದ ನಿಜವಾಗೂ ವ್ಯವಸ್ಥೆ ಹಾಳಾಗೋಗ್ತಾ ಇದೆ. ಇದರಿಂದ ಈ ಒಂದು ಹಳ್ಳಿಗೆ ಮಾತ್ರ ಅಲ್ಲ, ಈ ವ್ಯಾಪ್ತಿಗೆ ಬರುವಂಥ ಎಲ್ಲ ಸಾರ್ವಜನಿಕರಿಗೆ, ನಾಗರಿಕರಿಗೆ ಅವರು ಸೇವೆಗೆ ತೊಂದರೆ ಆಗಿದೆ. ಇಂಥವ್ರನ್ನ ಈ ಕೂಡಲೇ ಕರ್ತವ್ಯದಿಂದ ಹೊರಗಡೆ ಹಾಕಬೇಕು. ಹಾಗೇನೆ ಏನು ಇವತ್ತೇನು ಅಕ್ರಮ ಕಟ್ಟಡಗಳನ್ನ ತೆರವುಗೊಳಿಸಬೇಕು. ಏನು ಇವತ್ತು ಜನರಿಗೆ ಸಿಗಬೇಕಾದ ಸವಲತ್ತುಗಳನ್ನ ಅವರಿಗೆ ಮನೆ ಬಾಗಿಲಿಗೆ ತಲುಪುವಂಥ ವ್ಯವಸ್ಥೆ ಪಂಚಾಯಿತಿ ಮಟ್ಟದಲ್ಲಿ ಆಗಬೇಕಾಗಿತ್ತು. ಇವ್ಯಾವುದು ಆಗಿರೋದ್ರಿಂದ ಈ ಕೂಡಲೇ ನಾವು ಕೂಡ ಈ ಒಂದು ನಮ್ಮ ವಾಹಿನಿ ಮೂಲಕ ಕೂಡ ಇದನ್ನು ಆಗ್ರಹಿಸ್ತೀವಿ.
ಹೌದು, ಇಲ್ಲ ಅಂದ್ರೆ ಪಕ್ಷದಲ್ಲಿ ಈ ಮುಖಾಂತರ ಏನ್ ಹೇಳ್ತಂದ್ರೆ ಬೃಹತ್ ಮಟ್ಟದ ಹೋರಾಟವನ್ನು ಖಂಡಿತ ಮಾಡೇ ಮಾಡ್ತೀವಿ.
ಖಂಡಿತ. Thank you, ಧನ್ಯವಾದಗಳು.
ಜೈ ಭೀಮ್, ಜೈ ಭೀಮ್.